ತಿಂದು ಕರಗಿಸ್ತಾ ಇದ್ದಾವೆ ಈಗ ಎರಡು ಸೇರಿ. Hello, good morning, welcome back to the channel Krupa Malnad. ನಾನು ಕೃಪಾ. ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ತಲೆನೋವು. ತಲೆನೋವು ಅಂದರೆ ನಂಗೆ ಈ ಥರ ವಿಚಿತ್ರವಾಗಿರೋ ತಲೆನೋವು ಒಂಥರ. ತಲೆನೋವು ಯಾವಾಗಲೂ ಇರೋದಿಲ್ಲ, ಯಾವಾಗಾದರೂ ಒಂದು ಸಲ ಬಂತಂದರೆ ಒಂಥರ ಒಂಥರ ಆಗ್ತಾಯಿದೆ. ಯಾಕೆ ಹಂಗಾಗಿದೆಯೋ ನನಗೂ ಗೊತ್ತಿಲ್ಲ. ನನಗೆ ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ರಾತ್ರಿ ಸಂಜೆಯಿಂದನೇ ಶುರುವಾಯಿತು ನನಗೆ. ರಾತ್ರಿ ಮಾತ್ರ ನಾನು ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ಆ ತಲೆನೋವಿಗೆ. ಅದು ಒಂದೊಂದು ಸಲ ಬಂತು ಅಂದರೆ ಎಚ್ಚರ ಆಗಿಬಿಡ್ತಾಯಿತ್ತು. ಆಮೇಲೆ ಸ್ವಲ್ಪ ಸಮಾಧಾನ ಆದಮೇಲೆ ಮತ್ತೆ ನಿದ್ದೆ ಬರ್ತಾಯಿತ್ತು. ಕರೆಂಟ್ ಹೋಯಿತು ಇವಾಗಷ್ಟೇ. ನಮ್ಮ ಮನೆಯವರು ಸಿಂಬನ್ ಕಟ್ಟಿ ಹಾಕಿ ಹೋಗಿದ್ದಾರೆ, ಹೊರಗಡೆ ಹೋಗೋದು ಬೇಡ ಅಂತೇಳಿ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಇದೆ. ನಿನ್ನೆ ಅಂತೂ ಫುಲ್ ಮಳೆ ಕಮ್ಮಿ ಇತ್ತು, ಇವತ್ತಂತೂ ಇನ್ನೂ ಕಮ್ಮಿನೇ ಇದೆ. ಆದರೆ ಮೋಡ ಇದೆ, ವಾತಾವರಣ ಮಳೆ ಬರೋ ಥರ ಇದೆ. ಬಾಗಿಲಿಗಿನ್ನೂ ನೀರು ಹಾಕಿಲ್ಲ, ಅವ್ರು ಹೊರಟ್ರಲ್ವ, ಹಾಗಾಗಿ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಂಡೆ. ಮತ್ತು ಅವರಿದ್ದರೆ ಇವತ್ತು ಊರಲ್ಲಿ ಏನೋ ಕೆಲಸನೂ ಇಲ್ಲ ಅಂತೆ. ಒಬ್ಬರು ಕೆಲಸದವಳು ಬರ್ತಾಳೇನೋ ಅಂತ ಹೇಳ್ತಾಯಿದ್ರು, ಬೇರೆ ಯಾರೂ ಇಲ್ಲಂತೆ. ಇವಾಗೆಲ್ಲ ನಟ್ಟಿ ಟೈಮ್ ಆಗಿದೆ ನಮ್ಮೂರಲ್ಲಿ, ಹಾಗಾಗಿ ಎಲ್ಲ ಅಲ್ಲಿಗೆ ಹೋಗ್ತಾರೆ. ಕಾಯಿ ಆರಿಸ್ಬೇಕು ಅಂತ ಹೇಳ್ತಾಯಿದ್ರು. ನಾನು ಎರಡು ಕಾಯಿನ ಸುಲ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ನಾನು ದೇವರಿಗೂ ಇದಕ್ಕೆ ಕಳ್ಸೋಕ್ಕೆ ಕಾಯಿ ಇಡಬೇಕು, ಮತ್ತು ಮನೆಗೂ ಬೇಕು ಅಂತ ಹೇಳಿದ್ದೀನಿ. ಚಿನ್ನಿ ಬಂದಿದ್ದಾಳಲ್ಲ, ಅವಳಿಗೆ ಎರಡು ಕಾಯಿ ಒಡ್ಕೊಟ್ರೆ ಒಂದು ಗಂಟೆ ಕುತ್ಕೊಂಡು ತುರಿತಾಳೆ. ನಮ್ಮಷ್ಟು ಫಾಸ್ಟಾಗಿ ತುರಿಯೋಕ್ಕೆ ಬರೋಲ್ಲ ಅವಳಿಗೆ. ನಾನು ಒಂದು 5 ನಿಮಿಷದಲ್ಲಿ ಕಾಯಿ ತುರಿತೀನಿ, ಎರಡು ಕಾಯಿನ. ಅವಳು ಹಂಗಲ್ಲ, ಒಂದು ಗಂಟೆ ತುರಿತಾಳೆ, ತುರಿದ್ರು ತುರಿತಾಳೆ ಅಂತ ತುರಿಸ್ಕೊಂತೀನಿ ನಾನು. ಅಂದರೆ ಒಂದು ಸ್ವಲ್ಪ ಅಭ್ಯಾಸ ಆಗಲಿ ಅಂತ. ಅದೇನಾಗಿದೆ ಅಂದರೆ, ನಮ್ಮದು ತುರಿಯೋ ಮಣೆನ ಅವತ್ತು ಹೊಸದು ಮಾಡಿಸ್ಕೊಂಡ್ವಲ್ಲ, ಅದಕ್ಕೆ ಲಾಕ್ ಮಾಡೋಕ್ಕೆ ಒಂದು ಕಡ್ಡಿ ಕೊಡ್ತಾರೆ. ಅವರಿಗೆ ಅದು ಗೊತ್ತಾಗಿಲ್ಲ ಪಾಪ, ಅವರು ಅದು ಲಾಕ್ ಆಗ್ತಾ ಇಲ್ಲ ಅದು. ಹಾಗಾಗಿ ತುರಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ತುಂಬ ಸೌಂಡ್ ಬರುತ್ತೆ. ಅದು ಲಾಕ್ ಆಗಿಬಿಟ್ರೆ ಮಣೆ ಹಿಂಗೆ ಎದ್ದು ಬರೋದಿಲ್ಲ, ಅದು ಇದು ಕತ್ತಿ ಹಿಂಗೆ ಎದ್ದು ಬರೋಲ್ಲ, ಅದು ಲಾಕಾಗಿ ಅಲ್ಲೇ ಇರುತ್ತೆ. ಅವ್ರಿಗೆ ಅದು ಗೊತ್ತಾಗಿಲ್ಲ ಅನಿಸುತ್ತೆ, ಹಾಗಾಗಿದೆ ಅದು. ಅದು ಅವ್ರು ಬಂದಾಗ ಕೆಳಗಡೆ ಒಂದು ಏನೋ ಕೊಟ್ಟಿದ್ದಾರೆ ಮಳೆ ಥರ, ಅದನ್ನು ತೆಗೆಸ್ಬೇಕು. ಅದು ತೆಗೆಸಿದ್ರೆ ಸರಿಯಾಗುತ್ತೆ. ಏನೋ ಹೇಳೋಣ ಅಂದ್ಕೊಂಡೆ. ಹಾಂ, ತಿಂಡಿ ಇವತ್ತು ಮತ್ತು ಏನು ಬೆಳಗ್ಗೆ ಎದ್ದ ತಕ್ಷಣ ಅದೇ ಹೇಳಬೇಕಲ್ವ, ಪಾತ್ರೆ ಒರೆಸಿಲ್ಲ, ಪಾತ್ರೆ ಒರೆಸಿ ತೆಗ್ದಿಡಬೇಕು. ನಮ್ಮನೆಯವ್ರಿಗೆ ಅಂದೆ ಪಾತ್ರೆ ಎತ್ಕೊಟ್ಟು ಹೋಗ್ರಿ ಅಂತ ಹೇಳಿ, ಅದನ್ನು ಅವ್ರು ಅದನ್ನು ಮಾಡಲಿಲ್ಲ, ಹಾಗೆ ಅವ್ರ ಊರಿಗೆ ಹೋದರು. ತಿಂಡಿ ಇವತ್ತು ಆಲೂ ಪರಾಟ ಮಾಡ್ತೀನಿ ಸ್ವಲ್ಪ. ಚಿನ್ನಿ ಆಲೂ ಪರಾಟ ಮಾಡು ಅಂತ ಅಂದ್ಲು. ಹಾಗಾಗಿ ಸ್ವಲ್ಪ ಅವತ್ತು ಹಾಲು ಒಡೆದಿತ್ತು, ಅದು ಸ್ವಲ್ಪ ಪನ್ನೀರ್ ಮಾಡ್ಕೊಂಡಿದ್ದೆ. ಅಂದರೆ ಅದೇನು ಕ್ಲೀನಾಗೇನು ಬರೋದಿಲ್ಲ, ಒಡೆದಿರೋ ಹಾಲಲ್ಲೇ ಅಲ್ವಾ ಅದು. ಸ್ವಲ್ಪ ಸೀದು ಹೋಗಿತ್ತು ಅಡಿಗಡೆ, ಅದನ್ನೇ ತೆಗೆದು ಹಾಗೆ ತೊಳೆದು ಎಲ್ಲ ನೀಟಾಗಿ ಫ್ರೀಝರಲ್ಲಿ ಇಟ್ಟಿದ್ದೆ. ಅವಳು ಬಂದಾಗ ಹೆಂಗಿದ್ರು ಮಾಡ್ಕೊಡೋಕ್ಕಾಗುತ್ತೆ ಅಂತ. ಗೋಬಿನೂ ಇದೆ, ನೋಡ್ತೀನಿ. ಹಾಲು, ಗೋಬಿ, ಪನ್ನೀರ್ ಮೂರು ಹಾಕಿ ಮಿಕ್ಸ್ ವೆಜಿಟೇಬಲ್ ಏನೋ ಪರಾಟ ಮಾಡ್ತೀನಿ. ಗೊತ್ತಿಲ್ಲ ಗೋಬಿ ಹಾಕ್ತೀನಾ ಇಲ್ಲ ಅಂತ, ಇನ್ನೂ ತಲೆ ಓಡಿಸಿಲ್ಲ. ತುಂಬ ತಲೆ ನೋಯ್ತದೆ, ತುಂಬ ಅಂದರೆ ತುಂಬ. ನಮ್ಮನೆಯವ್ರು ಅದೇ ಅಂದರು, ಸಂಜೆ ಹೋಗಿದ್ನಲ್ಲ ಇದಕ್ಕೆ ಪೇಟೆಗೆ ಹೋಗಿದ್ನಲ್ಲ ಮೀಟಿಂಗ್ ಆದರೆ ಮತ್ತು ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತೀರಾ ಅಂತ ಕೇಳ್ತೀರಾ, ಒಂದು ಮಾತ್ರೆ ಥರ ಕೇಳೋಕ್ಕಾಗಿಲ್ವಾ ಅಂತ. ನನಗೆ ಹಾಸ್ಪಿಟ್ಲು ಮಾತ್ರೆ ಸ್ವಲ್ಪ ದೂರನಾ, ನೋಡೋಣ ಕಮ್ಮಿ ಆಗುತ್ತೇನೋ ಆಗುತ್ತೇನೋ ಅಂತ ಅಂದ್ಕೊಂಡೆ. ಅದಕ್ಕೆ ಈಗ ಜಂಡು ಬಾಂಬ್ ಇತ್ತು. ನಾನು ಜಂಡು ಬಾಂಬಲ್ಲ ಅದು ಅಯೋಡೆಕ್ಸು. ನನ್ನ ಹತ್ರ ಜಂಡು ಬಾಂಬು ಅದೆಲ್ಲ ಇರೋದಿಲ್ಲ, ಅದು ಯಾವಾಗ ತಂದಿದ್ದ ನನಗೂ ಗೊತ್ತಿಲ್ಲ. ಅದನ್ನೇ ಒಂಚೂರು ಮೇಲ್ಗಡೆಯಿಂದ ತೊಗೊಬರ್ರಿ ಬರಬೇಕಿದ್ರೆ ಅಂದೆ. ಈಗ ಹಚ್ಕೊಬೇಕು, ಹಚ್ಕೊಂಡಿಲ್ಲ ನಾನು. ವಿಕ್ಸು ನಂಗೆ ಅದ್ರದ್ದೆಲ್ಲ ವಾಸನೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಹಚ್ಕೊಳ್ಳಲ್ಲ. ನಮ್ಮ ಅಮ್ಮಂಗೆಲ್ಲ ಏನು ಗೊತ್ತಾ, ಅದ್ರ ವಾಸನೆ ಇಲ್ಲದೆ ಅವರು ನಿದ್ದೆ ಮಾಡಲ್ಲ, ಅವ್ರಿಗೆ ಅದೊಂದು ಅಭ್ಯಾಸ. ಅದನ್ನು ಕಾಣ್ತಾ ಇಲ್ಲ, ಒಟ್ಟು ಅದು ತಲೆನೋವು ಇದೆಯೋ ಇಲ್ವೋ ಬಡ್ಕೋಬೇಕು ಆ ಥರ. ಈಗೇನೋ ಜಂಡು ಬಾಮ್ ಸ್ವಲ್ಪ ಅಲರ್ಜಿ ಆಗ್ತಾ ಇದೆಯಂತೆ, ಮತ್ತು ಇಷ್ಟು ವರ್ಷ ಯೂಸ್ ಮಾಡಿದ್ರೆ ಅಲರ್ಜಿ ಆಗದೆ ಇನ್ನೇನಾಗುತ್ತೆ, ಅದು ಆ್ಯಕ್ಷನ್ನೂ ಆಗಲ್ಲ ರಿಯಾಕ್ಷನ್ನೂ ಆಗಲ್ಲ, ಹಾಗಾಗುತ್ತೆ. ದಿನ ಹಚ್ಕೊಂಡ್ರೆ ಇನ್ನೇನಾಗುತ್ತೆ, ಆ ವಾಸನೆ ಅವ್ರಿಗೆ ಇರಬೇಕು. ನಂಗೆ ಆ ವಾಸನೆ ಬಂದ್ರೇ ಆಗಲ್ಲ. ವಿಕ್ಸ್ ಆದರೂ ಪರವಾಗಿಲ್ಲ, ಥಂಡಿ ಆದಾಗ ಯಾವಾಗಾದರೂ ಒಂದು ಸ್ವಲ್ಪ ಸಣ್ಣದೇನಾದ್ರು ಅಂತಂದು ಹಿಂಗೆ ಹಿಡ್ಕೊತೀನಿ. ಜಂಡು ಬಾಮ್ ಮಾತ್ರ ನನಗೆ ಅದು ಇಷ್ಟನೇ ಆಗಲ್ಲಪ್ಪ, ಅದು ವಾಸನೆ ಎಂತಕ್ಕೆಂತ ಗೊತ್ತಿಲ್ಲ. ಇದು ಅಯೋಡೆಕ್ಸ್ ಒಂಚೂರು ಪರವಾಗಿಲ್ಲ ಇದ್ದಿದ್ರಲ್ಲಿ. ನೋಡೋಣ ಇವತ್ತು ನಾನು ಎಲ್ಲರೂ ಹಚ್ಕೊಂತಾರಲ್ಲ, ಹಾಗಾಗಿ ನಾನು ಹಚ್ಕೊಳ್ಳೋಣ ಅಂತ ಇದು ತರಿಸ್ಕೊಂಡಿದ್ದೀನಿ, ಇನ್ನೂ ಹಚ್ಕೊಂಡಿಲ್ಲ. ಆವಾಗಲೇ ಅವ್ರು ತಂದು ಇಟ್ಟಿದ್ದಾರೆ ಹಚ್ಕ ಅಂತ ಹೇಳಿ. ಈಗ ಬಾಗಿಲಿಗೆ ನೀರು ಹಾಕ್ತೀನಿ. ನಮ್ಮ ಸಿಂಬ ನೋಡಿ, ಶಿಂಬು ಬಿಕ್ಕಿ ಹಾಕಿದ್ರ ಡ್ಯಾಡಿ? ಬಿಕ್ಕಿ ಹಾಕಿದ್ರ? ಬೈದು ಮಲಗಿಸಿ ಹೋಗಿದ್ದಾರೆ. ಒಂದೊಂದಿನ ಏನಾರು ಹೊಚ್ಚಿ ಹೋಗ್ತಾರೆ. ಹಾಕಿಸ್ತಾ ಇದ್ದಾನೆ. ದೋಸ್ತ ಎಲ್ಲೋದ? ದೋಸ್ತ ಬಿಸ್ಕೆಟ್ ತಿಂದು ಗೂಲಾದ. ಇವನು ಹೊಂಟಿದ್ದ, ಡ್ಯಾಡಿ ಕಟ್ಟಕ್ಕೆ ಹೋಗಿದ್ದ. ಎಲ್ಲ ಗೊತ್ತಾಗುತ್ತೆ, ಗೊತ್ತಾಗುತ್ತೆ ಎಲ್ಲ. ಅಕ್ಕ ಬಂದಿದ್ದಾಳಾ?
ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾನೆ. ಚಿನ್ನಿ ನಂಗೆ ಬೈತಾಳೆ, ನೀನೇ ಅವನಿಗೆ ದೃಷ್ಟಿ ಮಾಡ್ತೀಯಾ ಅಂತೇಳಿ. ಹೌದು, ನಾನು ಚೆನ್ನಾಗಾಗಿದ್ದಾನೆ ಆಗಿದ್ದಾನೆ ಅಂದ ತಕ್ಷಣ ಅವನು ಊಟನಾರು ಬಿಡ್ತಾನೆ, ತಿಂಡಿನಾರು ಬಿಡ್ತಾನೆ, ಒಂಚೂರು ತೆಳ್ಳಗಾಗ್ಬಿಡ್ತಾನೆ. ಏನು ಗೊತ್ತಿಲ್ಲ ಸಿಂಬಂಗೆ. ತೊಟ್ಲು ತೊಟ್ಲು.
ಇದೊಂದು ಜೆಂಡು ಬಾಂಬ್ ಇದೆ, ಇದು ಯಾವ ವರ್ಷದ ಏನೋ ಗೊತ್ತಿಲ್ಲ ನನಗೆ. ಅದಕ್ಕೇನು ಹಿಂದಿಲ್ಲ ಮುಂದಿಲ್ಲ, ಎಕ್ಸ್ಪೈರ್ ಆಗಿದೆಯೋ ಏನೋ ಗೊತ್ತಿಲ್ಲ. ನನಗೆ ತುಂಬ ಅಂದರೆ ತಡ್ಕೊಳ್ಳೋಕ್ಕೆ ಆಗದೇ ಇರೋಷ್ಟು ತಲೆನೋವು ಬರ್ತಾಯಿತ್ತು. ನೋಡೋಣ ಅಂತ ಹಚ್ಕೊಂಡೆ. ಹಚ್ಕೊಂಡ್ಮೇಲೆ ಅದ್ರ ವಾಸನೆ ಒಂಥರ ಇಷ್ಟ ಆಗಕ್ಕೆ ಶುರುವಾಯಿತು. ಅದು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದೆ ಆ ವಾಸನೆ ಇಷ್ಟ ಆಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಅದು ಹಚ್ಕೊಂಡ್ಮೇಲೆ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಓಕೆ, ಅದು ತಲೆನೋವು ಇಲ್ಲ ಅಂದಾಗ ಹಾಗೆ ಹಚ್ಕೊಂಡಾಗ ಉರಿ ಆಗುತ್ತೆ. ಆದರೆ ನನಗೆ ಇವತ್ತು ಏನೂ ಆಗಿಲ್ಲ. ನಾನು ಎಷ್ಟು ಸಲ ಹಚ್ಕೊಂಡಿದ್ದೀನಿ ಗೊತ್ತಾ, ಇವ್ರು ನಮ್ಮ ಮನೆಯವ್ರು ಬರೋದ್ರೊಳಗೇ ಒಂದು 3-4 ಸಲ ಹಚ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ತಲೆನೋವು ಬರದೆ, ಇವತ್ತು ಬಂದಿತ್ತು ನಿನ್ನೆ. ಹಾಗೆ ನಮ್ಮ ಪಕ್ಕದ ಮನೆಯವರು ನನಗೆ ಒಂದು ಪಪ್ಪಾಯ ಕೊಟ್ಟಿದ್ದರು. ಅದು 2 ದಿನದಿಂದ ಚಿನ್ನಿಗೆ ಹೆಚ್ಚು ಹೆಚ್ಚು ಅಂತ ಇದ್ದೆ, ಅವಳೇನು ಹೆಚ್ಚಲೇ ಇಲ್ಲ. ಇವತ್ತು ಹೆಚ್ಚೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ನನಗೆ ತುಂಬ ಜನ ಹೇಳಿದ್ರು ರಂಗೋಲಿ ತೋರಿಸಿ ನೀವು ಹಾಕೋದು ಅಂತ ಹೇಳಿ. ನಾನು ಹಾಗೆ ಯೂಟ್ಯೂಬ್ ನೋಡಿ ಹಾಕ್ತೀನಿ. ನನಗೆ ದೊಡ್ಡ ದೊಡ್ಡ ರಂಗೋಲಿ ಹಾಕೋಕ್ಕೆ ಬರೋಲ್ಲ. ಈ ಥರ ಬಾರ್ಡರ್ ರಂಗೋಲಿ ಪುಟ್ಟ ಪುಟ್ಟದು ಒಂದಷ್ಟು ನನ್ನ ತಲೆಯಲ್ಲಿರೋಂಥದ್ದನ್ನು ಏನೇನೋ ಮಾಡಿ ಹಾಕ್ತೀನಿ. ಕೆಲವೊಂದೆಲ್ಲ ನಾನು ಯೂಟ್ಯೂಬಲ್ಲಿ ಕೂಡ ನೋಡಿ ಹಾಕ್ತೀನಿ. ಹಾಗೆಯೇ ಇವತ್ತು ತಿಂಡಿ ಬಂದು ಆಲೂ ಪರಾಟ ಮಾಡ್ತೀನಿ. ಚಿನ್ನಿ ಹೇಳಿದ್ಲು ಆಲೂ ಪರಾಟ ಮಾಡು ಅಂತೇಳಿ. ಹಾಗಾಗಿ ಆಲೂ ಪರಾಟ ಮಾಡಿದರೆ ಏನಂದರೆ ಅದಕ್ಕೆ ಸೈಡ್ಗೆ ಏನೂ ಮಾಡೋ ಅವಶ್ಯಕತೆ ಇರಲ್ಲ, ಮೊಸರು ಹಚ್ಕೊಂಡು ತಿಂತಾರೆ. ಇಲ್ಲಾಂದರೆ ಚಿನ್ನಿ ಅದು ಗ್ರೀನ್ ಚಟ್ನಿ ಮಾಡಿದ್ಲು ಹೋದ ಸಲ ಬಂದಾಗ, ನೋಡೋಣ ಆದರೆ ಅದನ್ನು ಮಾಡೋಕ್ಕೆ ಹೇಳ್ತೀನಿ ಅವಳಿಗೇನೆ. ಇಲ್ಲಾಂದರೆ ಮೊಸರು ಇದೆ ಹೆಪ್ಪಾಕಿದ್ದು, ಅದೇ ಆಗುತ್ತೆ. ಹಾಗೆ ಈಗ ನಾನು ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ.
ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಪರಾಟ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ನನಗೆ ಚಿನ್ನಿಗೆ ಇಬ್ಬರಿಗೂ ತರಕಾರಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಗೋಬಿ ಇತ್ತು, ಗೋಬಿನೂ ಕೂಡ ನಾನು ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷ ಬಿಡ್ತಾ ಇದ್ದೀನಿ. ಬೆಳಗ್ಗೆನೇ ಪಪ್ಪಾಯನ ಹೆಚ್ಚಿ ಇಡ್ತೀನಿ, ಯಾಕಂದರೆ ಆಮೇಲೆ ಹೆಚ್ಚೋಣ ಆಮೇಲೆ ಹೆಚ್ಚೋಣ ಅಂತ ಹೆಚ್ಚೋಕ್ಕೆ ಆಗಲ್ಲ. ಇದನ್ನು ಪರಾಟ ತಿಂದವರು ಎಲ್ಲರೂ ಒಂದು ಎರಡೆರಡು ಪೀಸ್ ತಿಂದರೆ ಅಲ್ಲಿಗೆ ಖಾಲಿಯಾಗಿ ಹೋಗುತ್ತೆ. ತುಂಬಾ ಚೆನ್ನಾಗಿತ್ತು ಪಪ್ಪಾಯ. ಅವರು ಆ ತೋಟದಲ್ಲೇ ಬೆಳೆದಿರೋದಂತೆ. ಅವ್ರು ಏನು ಬೆಳೆದ್ರು ಪಾಪ ನನಗೆ ಕೊಡ್ತಾರೆ. ನಮ್ಮ ಎದುರುಗಡೆ ಮನೆಯವರು ಅವ್ರು ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡ್ತಾರೆ, ಅನಿಶಾ ಅಂತ ಹೇಳಿ. Thank you Anisha. Constipation ಇರೋರು ಪಪ್ಪಾಯನ ಜಾಸ್ತಿ ತಿನ್ನಿ, ಮತ್ತು ಡಯಟ್ ಮಾಡೋರು ಕೂಡ ಇದನ್ನು ಜಾಸ್ತಿ ತಿಂದರೆ ತುಂಬ ಒಳ್ಳೆಯದು. ಹಾಗೆಯೇ ನಾನು ಪರಾಟಕ್ಕೆ ಈರುಳ್ಳಿನ ಈ ಥರ ತುರಿತಾ ಇದ್ದೀನಿ. ನೀವು ಸಣ್ಣ ಹೆಚ್ಚೋದಕ್ಕಿಂತ ಈ ಥರ ತುರಿದು ಮಾಡಿ ಪರಾಟ ತುಂಬ ಚೆನ್ನಾಗಿ ಬರುತ್ತೆ. ಇವಾಗಿವಾಗ ಪ್ರತಿ ಸಲ ನಾನು ನನ್ನ ಪರಾಟ ಮಾಡ್ತೀನಲ್ವ, ಆವಾಗ ಒಂದು ಸಲ ಮಾಡಿದ್ದಕ್ಕಿಂತ ಇನ್ನೊಂದು ಸಲ ಅಷ್ಟು ಚೆನ್ನಾಗಿ ಇರುತ್ತೆ. ನಾನು ಎಲ್ಲದನ್ನು ಇದರಲ್ಲೇ ತುರಿತೀನಿ. ಶುಂಠಿ ಬೆಳ್ಳುಳ್ಳಿ ಆಗಲಿ, ಆಮೇಲೆ ಅದಕ್ಕೆ ಹಾಕ್ತೀವಲ್ಲ ಈಗ ಆಲೂಗಡ್ಡೆ, ಆಮೇಲೆ ಇದು ಹೂಕೋಸು, ಅದನ್ನು ಕೂಡ ಇದೇ ಥರ ತುರಿಯೋದ್ರಿಂದ ನಿಮಗೆ ಸಣ್ಣದಾಗಿ ಬರುತ್ತೆ. ನಿಮಗೆ ಸ್ಟಫಿಂಗಿಗೂ ಈಸಿ ಆಗುತ್ತೆ. ಹಾಗೆಯೇ ನೀವು ಉದ್ದಬೇಕಿದ್ರೆ ಕೂಡ ಅದು ಹೊರಗಡೆ ಯಾವುದೇ ತರಕಾರಿಗಳು ಹೊರಗಡೆ ಬರಲ್ಲ, ತುಂಬ ಚೆನ್ನಾಗಾಗುತ್ತೆ. ನಾನು ಇವತ್ತು ಆಲೂಗಡ್ಡೆನೂ ಜಾಸ್ತಿ ಇತ್ತು, ಹಾಗೆಯೇ ಹೂಕೋಸು ಕೂಡ ಇತ್ತಲ್ವ, ಹಾಗಾಗಿ ಪನ್ನೀರನ್ನು ನಾನು ಹಾಕಲಿಲ್ಲ. ಇಲ್ಲಾಂದರೆ ನೀವು ಪನ್ನೀರನ್ನು ಕೂಡ ಅದ್ರ ಜೊತೆ ಹಾಕ್ಬೋದು. ಬರೀ ಪನ್ನೀರ್ ಪರಾಟ ಮಾಡೋದಕ್ಕಿಂತ ಸ್ವಲ್ಪ ಆಲೂಗಡ್ಡೆ ಹಾಕಿದ್ರೆ ನಿಮಗೆ ಸ್ಟಫಿಂಗು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಉದ್ದೋದಕ್ಕಾಗಲಿ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ. ಮತ್ತು ಆಲೂಗಡ್ಡೆ ಹಾಕಿದ್ರೆ ಆ ಟೇಸ್ಟ್ ಗೊತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ಬೇಕಿದ್ದರೆ ಚೀಸನ್ನು ಕೂಡ ಆ್ಯಡ್ ಮಾಡ್ಬೋದು. ನಿಮ್ಗೆ ಯಾವ್ಯಾವ ತರಕಾರಿ ಬೇಕೋ ಎಲ್ಲದನ್ನು ಹಾಕ್ಕೊಳ್ಳಿ. ಇದಕ್ಕೇ ನೀವು ಬೇಕಿದ್ದರೆ ಸ್ವಲ್ಪ ಮೆಂತ್ಯ ಸೊಪ್ಪಿರುತ್ತಲ್ವ, ಅದನ್ನು ಹಾಕಿದ್ರೂ ಬರುತ್ತೆ. ಇವತ್ತು ನಾನು ಮೆಂತ್ಯ ಸೊಪ್ಪು ಇರಲಿಲ್ಲಲ್ಲ, ನೋಡೋಣ ಅಂತೇಳಿ ಕಸೂರಿ ಮೇಥಿ ಹಾಕಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ತುಂಬ ಚೆನ್ನಾಗಾಗಿತ್ತು.
ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಈರುಳ್ಳಿ ಮತ್ತು ಕ್ಯಾಬೇಜನ್ನು ಈ ಥರ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಈರುಳ್ಳಿನ ನೀವು ಬೇಯಿಸೋದ್ರಿಂದ ಅದು ನೀರಿನ ಅಂಶ ಎಲ್ಲ ಹೋಗುತ್ತೆ, ನಿಮಗೆ ಸ್ಟಫಿಂಗಿಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಚಿನ್ನಿ ಎದ್ದು ಬಂದಲ್ವ, ಅವಳು ಆಲೂಗಡ್ಡೆ ಇನ್ನೂ ಬಿಸಿ ಇತ್ತು, ಹಾಗಾಗಿ ನಾನು ಜಸ್ಟ್ ಬಿಡಿಸಿ ಇಟ್ಟಿದ್ದೆ. ನಾನು ಅದನ್ನು ತುರಿದು ಕೊಡ್ತೀನಿ ಅಂತೇಳಿ ಅವಳು ಅದನ್ನು ತುರಿತಾ ಇದ್ದಾಳೆ. ಹಾಗೆ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಹಸಿಮೆಣಸು, ಸ್ವಲ್ಪ ಕಸೂರಿ ಮೇಥಿ, ಗರಂ ಮಸಾಲ, ಜೀರಿಗೆ ಕೊತ್ತಂಬರಿ ಪುಡಿ, ಶುಂಠಿ ಬೆಳ್ಳುಳ್ಳಿನೂ ಕೂಡ ತುರಿದಿದ್ದೀನಿ, ಅಚ್ಕಾರದ ಪುಡಿ. ಹಾಗೆಯೇ ಇಲ್ಲಿ ಆಲೂಗಡ್ಡೆನೂ ಕೂಡ ಈ ಥರ ತುರಿದ್ಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿಯಾಗಿರೋ ಆಲೂಗಡ್ಡೆಲಿ ಗಂಟಿನ ಅಂಶ ಗಂಟು ಗಂಟು ಥರ ಇರಬಾರ್ದು, ಆವಾಗ ನಿಮಗೆ ಪರಾಟ ಉದ್ದೋದಕ್ಕೆ ಚೆನ್ನಾಗಿ ಬರಲ್ಲ. ಹಾಗೆ ಎಲ್ಲ ರೆಡಿಯಾಗಿದೆ.
ಬಿಸಿಲ್ಲ.
ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಚಿನ್ನಿಗೆ ಸ್ವಲ್ಪ ಎಣ್ಣೆ ಹಚ್ಚು ಅಂತ ಹೇಳಿದ್ಲು, ಹಾಗಾಗಿ ಅವಳಿಗೆ ತಲೆಗೆ ಎಣ್ಣೆ ಹಚ್ತಾ ಇದ್ದೆ. ಆಮೇಲೆ ಇವ್ರು ಬರೋದ್ರೊಳಗೆ ನೀನು ತಿಂಡಿ ತಿಂತಾ ಇರು ಅಂತ ಹೇಳಿದೆ. ಯಾಕಂದರೆ ಇದು ಆಲೂ ಪರಾಟ ತುಂಬ ದಪ್ಪ ಇರೋದ್ರಿಂದ ಸ್ವಲ್ಪ ಬೇಯೋದು ಲೇಟ್ ಆಗುತ್ತಲ್ವ, ಹಾಗಾಗಿ ನೀನು ತಿನ್ನು, ಅವರು ಅಷ್ಟೊತ್ತಿಗೆ ಅವರು ಬರ್ತಾರೆ ಅಂತ ಹೇಳಿದೆ. ಕರೆಕ್ಟಾಗಿ ಅವಳು ತಿಂಡಿ ತಿಂತಾ ಇದ್ಲು. ತಿಂಡಿ ತಿನ್ನೋಕ್ಕಿನ್ನೂ ಶುರುನೇ ಮಾಡಿರಲಿಲ್ಲ, ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ನಾನು ಅವರಿಗೇನು ಮೊಸರು ತನ್ನಿ ಅಂತ ನಾನೇನು ಹೇಳಿರಲಿಲ್ಲ, ಆದರೆ ಅವರು ಮೊಸರು ತೊಗೊಬಂದಿದ್ರು. ನಂಗೆ ಅದೇ ಆಶ್ಚರ್ಯ ಆಯಿತು ಅವ್ರು ತಂದಿದ್ದು ನೋಡಿ. ಯಾಕಂದರೆ ನಾನು ನಿನ್ನೆ ರಾತ್ರಿಯೇ ಮೊಸರನ್ನ ಹೆಪ್ಪಾಕಿದ್ದೆ, ಹಾಗಾಗಿ ನಾನು ಮೊಸರು ಏನು ತರೋದು ಬೇಡ ಅಂತ ಹೇಳಿದ್ದೆ. ಆದರೆ ನಂದಿನಿ ಅವ್ರ ಮೊಸರು ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಮಗೆಲ್ಲರಿಗೂ ಆ ಮೊಸರು ಇಷ್ಟ ಆಗುತ್ತೆ. ಆಲೂ ಪರಾಟ ಅಂದರೆ ಮೊಸರೇ ನೆನಪಾಗೋದು. ಆಲೂ ಪರಾಟಕ್ಕೆಲ್ಲರೂ ಇದನ್ನು ಏನದು ಉಪ್ಪಿನಕಾಯಿ ಕೂಡ ಹಚ್ಕೊಂಡು ತಿಂತಾರೆ. ನಮಗೆ ಮೊಸರು ಇಷ್ಟ ಆಗುತ್ತೆ. ನನಗೆ ಹಾಗೆ ಜಸ್ಟು ಬರೀ ಆಲೂ ಪರಾಟ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ಒಂದು ಆಲೂ ಪರಾಟ ಒಂದು ಲೋಟ ಟೀ ಇದ್ದರೆ ನಿಮ್ಮದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಫುಲ್ ಆಗಿಬಿಡುತ್ತೆ. ಎಲ್ಲರೂ ಹಾಗೆ ತಿನ್ನೋದು. ಆದರೆ ಅವರು ಸ್ವಲ್ಪ ತುಂಬ ದಪ್ಪ ದಪ್ಪ ಉತ್ತಾರೆ, ನಾನು ಸ್ವಲ್ಪ ತೆಳ್ಳಗುತ್ತೀನಿ. ಇವತ್ತು ಸ್ವಲ್ಪ ದಪ್ಪ ಆಗಿತ್ತು, ಯಾಕಂದರೆ ತುಂಬ ಸ್ಟಫಿಂಗು ಇತ್ತು ಮಾಡಿದ್ದೆ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಉದ್ದೋಣ ಅಂತ. ಮತ್ತು ಒಳಗಡೆ ಎಷ್ಟು ಸ್ಟಫಿಂಗ್ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಆಲೂ ಪರಾಟ. ಚಿನ್ನಿ ಬೆಣ್ಣೆ ತಿನ್ನಲ್ಲ, ಹಾಗಾಗಿ ಅವಳಿಗೆ ಬರೀ ಎಣ್ಣೆ ಹಾಕಿ ಬೇಯಿಸಿ ಕೊಟ್ಟೆ. ಇದು ನಮ್ಮ ಮನೆಯವರಿಗೆ ಬೆಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಬೆಣ್ಣೆ ಇಲ್ಲ ತುಪ್ಪ ಹಾಕಿ ಬೇಯಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಅಪ್ಪ ಮಗಳು ತಿಂಡಿ ತಿಂತಾ ಇದ್ದಾರೆ. ನಾನು ಎಷ್ಟು ಬೇಕೋ ಅಷ್ಟೇ ಆಲೂ ಪರಾಟ ಮಾಡ್ತೀನಿ. ಮತ್ತು ಆಲೂ ಪರಾಟದ್ದು ಸ್ಟಫಿಂಗ್ ಕೂಡ ಉಳೀತು, ಹಾಗಾಗಿ ಮಧ್ಯಾಹ್ನಕ್ಕೂ ಕೂಡ ಆಲೂ ಪರಾಟನೇ ತಿನ್ನೋಣ ಅಂತ ಚಿನ್ನಿ ಹತ್ರ ಹೇಳ್ತಾ ಇದ್ದೆ. ನಮ್ಮ ಮನೆಯವರಿಗೆ ಆಲೂ ಪರಾಟ ಬೇಡ ಅಂತೆ, ಅವರಿಗೆ ಸ್ವಲ್ಪ ಮಜ್ಜಿಗೆಗೆ ಏನಾದರೂ ಒಗ್ಗರಣೆ ಹಾಕಿಡು, ನಾನು ಅದನ್ನೇ ಊಟ ಮಾಡ್ತೀನಿ ಅಂತ ಹೇಳಿದ್ರು.
ತಿಂದು ಕರಗಿಸ್ತಾ ಇದ್ದಾವೆ ಈಗ ಎರಡು ಸೇರಿ. ಮಾತ್ರೆ ತರ್ರಿ ಅಂದರೆ ಮಾತ್ರೆ ಬಿಟ್ಟು ಬಂದಿದ್ದಾರೆ. ಹಾಗಾಗಿ ಪೇಷಂಟನ್ನು ಕರ್ಕೊಂಡು ಇದು ಮೆಡಿಕಲಿಗೆ ಹೋಗಿ ಮಾತ್ರೆ ತರೋದಕ್ಕೆ ಹೋಗ್ತಾ ಇದ್ದೆ. ಅವರು ಹೊರಟಿದ್ರಲ್ಲ, ನಾನು ಹೋಗೋಣ ಅಂತ ಸುಮ್ಮನೆ ಹೊರಟೆ. ಚಿನ್ನಿ ಮನೇಲಿ ಇದ್ಲಲ್ಲ, ಪಂಪು ಆನ್ ಮಾಡಿರಲಿಲ್ಲ, ಕರೆಂಟೇ ಇರಲಿಲ್ಲ ಇವತ್ತು. ಈ ಕರೆಂಟ್ ಬಂದಿದೆ. ತುಂಬ ತಲೆನೋವು ಅಂದರೆ ಜಾಸ್ತಿ ಆಗೋಯ್ತು ನನಗೆ, ಹೊಟ್ಟೆ ತೊಳಸೋದು ಹಾಗೆಲ್ಲ ಆಗಕ್ಕೆ ಶುರು ಆಯಿತು. ಅದಕ್ಕೆ ಫಸ್ಟು ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಫಸ್ಟು ಮಾತ್ರೆ ತಿಂದ್ಬಿಟ್ಟು ಆಮೇಲೆ ಕೆಲಸ ಶುರು ಮಾಡ್ತೀನಿ. ಚಿನ್ನಿಗೆ ಅದೇ ಅಂದೆ, ನಾನು ಬರೋದ್ರೊಳಗೇನೆ ನೆಲ ಒರೆಸಿ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡು. ನೆನ್ನೆದೇ ಸ್ವಲ್ಪ ರಸಮ್ ಇದೆಯಾ, ಮಧ್ಯಾಹ್ನನೂ ಸ್ವಲ್ಪ ಆಲೂ ಪರಾಟದ್ದು ಸ್ಟಫಿಂಗು ಉಳಿದಿದೆ, ಇದು ಕೂಡ ಉಳಿದಿದೆ. ಬೈಕ್ ಬಿದ್ದಿತ್ತು ನೋಡ್ರಿ, ಗೋಧಿ ಹಿಟ್ಟು ಉಳಿದಿದೆ. ಯಾವ ಇದರಲ್ಲಿ ಅನ್ಸದ್ನೋ ಗೊತ್ತಿಲ್ಲ, ಜಾಸ್ತಿ ಆಯಿತು. ಅಲ್ಲ ಚಿನ್ನಿ ಹೇಳಿದ್ಲು ಮಧ್ಯಾಹ್ನನೂ ಅದನ್ನೇ ತಿಂತೀನಿ ಅಂತ, ಹಾಗಾಗಿ ಎಲ್ಲರಿಗೂ ಒಂದೊಂದು ಆಗುತ್ತೆ. ಸ್ವಲ್ಪ ರಸಮ್ ಇದೆ ಸಾಕು. ಚಿನ್ನಿ ಏನಾದರೂ ಸೈಡಿಗೆ ಏನಾದ್ರು ಮಾಡ್ತಾಳ ಏನೋ ಗೊತ್ತಿಲ್ಲ. ಪತ್ರೊಡೆ ಇದೆ, ಅದನ್ನೊಂಚೂರು ಒಗ್ಗರಣೆ ಹಾಕ್ಲಾ? ನಮ್ಮನೆಯವರಿಗೆ ತಿಳಿಸಾರು ಬೇಡ ಅಂತ, ಅವರಿಗೆ ಮಜ್ಜಿಗೆ ಒಗ್ಗರಣೆ ಹಾಕ್ಬೇಕಂತೆ. ಹಾಗಾಗಿ ಅವ್ರಿಗೆ ಒಂಚೂರು ಮೊಸರನ್ನೇ ಕಡಿದು ಮಜ್ಜಿಗೆ ಹಾಗೆ ಕಡಿದ್ಬಿಟ್ಟು ಅದಕ್ಕೆ ಒಂಚೂರು ಒಗ್ಗರಣೆ ಹಾಕ್ತೀನಿ ಅಷ್ಟೇ. ತುಂಬ ತಲೆನೋವು. 3 ಸಲ ಜಂಡು ಬಾಂಬ್ ಹಚ್ಕೊಂಡೆ. ಜಂಡು ಬಾಂಬ್ ಅಲ್ಲ ಎಂತ ಸುಡುಗಾಡೋದು.
ಹಾಂ, ಜಂಡು ಬಾಂಬ್, ಸಾರಿ ಅಮೃತಾಂಜನ್ ಇಲ್ಲ ನನ್ನ ಹತ್ರ, ಜಂಡು ಬಾಂಬ್ ಹಚ್ಕೊಂಡೆ. ಈ ವಾಸನೆಗೆ ಒಂಥರ ಇಷ್ಟ ಆಗ್ತಾ ಇದೆ ನನಗೆ, ಘಮ ಘಮ ಅಂತ ಇದೆ ಒಳ್ಳೆ. ಈಗಲೂ ಹಚ್ಕೊಂಡೇ ಹೊರಟಿದ್ದೀನಿ, ಮಾತ್ರೆ ತಿನ್ಬೇಕು ಫಸ್ಟು. ತುಂಬ ದಿನ ಆಗಿತ್ತು ಹೊರಗಡೆ ಹೋಗದೆ.
ಮನೆಯಿಂದ ಹೊರಗೆ ಬರದೆ ಎಷ್ಟೋ ದಿನ ಆಗಿತ್ತು. ಅಟ್ಲೀಸ್ಟ್ ಒಂದು ದೇವಸ್ಥಾನಕ್ಕಾದರೂ ಹೋಗ್ತಾಯಿದ್ದೆ, ಈಗ ಅಲ್ಲಿಗೂ ಕೂಡ ಹೋಗ್ತಾ ಇಲ್ಲ. ನಮ್ಮ ಮನೆಯವ್ರು ಹೇಳಿದರು ನಾನು ತಂದು ಕೊಡ್ತೀನಿ ಮಾತ್ರೆನ, ಮನೇಲಿರು ಅಂದರು. ಇಲ್ಲ, ಹೊರಗಡೆ ಪ್ರಪಂಚ ನೋಡದೆ ಎಷ್ಟೋ ದಿನ ಆಗಿದೆ, ನಾನು ಬರ್ತೀನಿ ಅಂತ ಮಾತ್ರೆ ತರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಬಂದವಳು ನಾನು ಯಾವುದೇ ರೀತಿಯಾಗಿರೋ ವ್ಲಾಗ್ನ ಮಾಡಲಿಲ್ಲ. ಚಿನ್ನಿ ಕಸ ಹೊಡೆದಿಟ್ಟಿದ್ಲು, ನಾನು ಕಟ್ಟೆನ ಒರೆಸ್ಕೊಟ್ಟೆ, ಆಮೇಲೆ ಅವಳೆಲ್ಲ ನೆಲ ಒರೆಸಿದ್ಲು. ಮಾತ್ರೆ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟು ತೊಗೊಂಡ್ರೆ ತಲೆನೋವು ಕಡಿಮೆ ಆಗುತ್ತೆ. ಆದರೆ ನನಗೆ ರೆಸ್ಟ್ ತೊಗೊಳಕ್ಕೂ ಆಗಲಿಲ್ಲ. ಹಾಗಾಗಿ ಈಗ ಹಣ್ಣು ತಿಂದ್ಬಿಟ್ಟು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಮಲ್ಗೋಣ ಅಂತ. ನಮ್ಮ ಮನೆಯವ್ರು ಪಪ್ಪಾಯ ತಿಂದು ಹೋಗಿದ್ರು. ನನಗೆ ಬೆಳಗ್ಗೆ ಒಂಥರ ವಾಮಿಟ್ ಬಂದಂಗೆ ಆಗ್ತಾಯಿತ್ತು, ಹಾಗಾಗಿ ನಾನು ಪಪ್ಪಾಯ ತಿಂದಿರಲಿಲ್ಲ. ಇವಾಗ ಸ್ವಲ್ಪ ತಲೆನೋವು ಕಮ್ಮಿ ಆದಂಗೆ ಅನಿಸಿತ್ತು, ಹಾಗಾಗಿ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಹಾಗೆ ಚಿನ್ನಿ ಈ ಕಡೆ ಪತ್ರೊಡೆಗೆ ಒಗ್ಗರಣೆ ಹಾಕ್ತಾ ಇದ್ದಾಳೆ. ನನಗೆ ಯಾರೊಬ್ಬರು ಕೇಳಿದರು ಕಮೆಂಟಲ್ಲಿ, ಪತ್ರೊಡೆನ ಬಸ್ರಿಯವರು ತಿನ್ಬೋದಾ ಅಂತ. ತಿನ್ಬೋದು, ಜಾಸ್ತಿ ತಿನ್ನಬೇಡಿ, ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ, ಏನಾಗಲ್ಲ. ಹೀಟ್ ಅಂತ ಹೇಳ್ತಾರೆ. ಅಂದರೆ 2 ತಿಂಗಳು 3 ತಿಂಗಳು ಇರೋರು ತಿಂದೇ ಇದ್ದರೆ ಒಳ್ಳೇದು ಅನಿಸುತ್ತೆ. 5-6 ತಿಂಗಳಾದರೂ ಆರಾಮಾಗಿ ತಿನ್ಬೋದು. ಹಾಗೆ ಮಜ್ಜಿಗೆಗೆ ಸ್ವಲ್ಪನೇ ಸ್ವಲ್ಪ ಒಗ್ಗರಣೆನ ಹಾಕಿದೆ. ನಮ್ಮನೆಯವ್ರಿಗೆ ಅದು ಹಿಂದಿನ ದಿನದ್ದು ಅಂದರೆ ಗಂಟ್ಲಲ್ಲಿ ಇಳಿಯೋದೇ ಇಲ್ಲ. ನಮ್ಮ ಚಿನ್ನಿ ಏನು ಮಾಡಿದ್ಲು ಅಂದರೆ, ಇವತ್ತು ಪತ್ರೊಡೆ ಒಗ್ಗರಣೆ ಹಾಕು ಅಂದರೆ ಉದ್ದಿನಬೇಳೆ ಬದಲು ಕಡಲೆಬೇಳೆ ಹಾಕಿದ್ದಾಳೆ. ಅದು ಕಡಲೆಬೇಳೆ ಹಾಕಿದ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ತೆಗೆದಿಟ್ಬಿಟ್ಟು ತಿಂದೆ. ಹಾಗೆ ಇಬ್ಬರಿಗೂ ಮತ್ತೆ ನಾನು ಒಂದೊಂದು ಪರಾಟ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬೇಡ ಅಂತ ಹೇಳಿದ್ರು. ಇದು ಒಂಥರ ಸಿಕ್ ಡೇ ವ್ಲಾಗ್ ಥರ ಇತ್ತು. ಏನೇ ಆಗಲಿ ಕೆಲಸ ಅಂತೂ ಮಾಡಲೇಬೇಕಾಗತ್ತೆ, ಹುಷಾರಿರಲಿ ಇಲ್ಲದೇ ಇರಲಿ ಕೆಲಸ ಅಂತೂ ಮಾಡಲೇಬೇಕಾಗತ್ತೆ. ಹುಷಾರಿಲ್ದಿದ್ರು ಊಟ ತಿಂಡಿ ಏನಾದ್ರು ನಿಲ್ಸೋಕ್ಕಾಗುತ್ತಾ ಇಲ್ವಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.